ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಆಗಸ್ಟ್ 4. ಮೈಸೂರಿನ ಬಿಎಂಶ್ರೀ ನಗರದಲ್ಲಿರುವ ಆಶಾದಾಯಕ ಸೇವಾ ಟ್ರಸ್ಟ್ ಆವರಣದಲ್ಲಿ ಕಾಯಕ ಸಮಾಜಗಳಾದ ವಿಶ್ವಕರ್ಮ, ಮಡಿವಾಳ ಮತ್ತು ಕುಂಬಾರ ಸಮುದಾಯಗಳ ಮುಖಂಡರುಗಳ ವತಿಯಿಂದ ಇಂದಿರಾಗಾಂಧಿ ಬ್ಲಾಕ್ ಕಾಂಗ್ರೆಸ್ನ ಒಬಿಸಿ ಘಟಕದ ಅಧ್ಯಕ್ಷರಾದ ಸಿದ್ದಪ್ಪಾಜಿ ವಿಶ್ವಕರ್ಮರವರ ನೇತೃತ್ವದಲ್ಲಿ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಕೆ ಹರೀಶ್ ಗೌಡರವರ 52ನೇ ವರ್ಷದ ಹುಟ್ಟುಹಬ್ಬವನ್ನು ಸೇವಾಶ್ರಮದ ಮಕ್ಕಳೊಂದಿಗೆ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಆಶಾದಾಯಕ ಸೇವಾ ಟ್ರಸ್ಟ್ ಮುಖ್ಯಸ್ಥರಾದ ಸುರೇಶ್, ಇಂದಿರಾಗಾಂಧಿ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಒಬಿಸಿ ವಿಭಾಗದ ಅಧ್ಯಕ್ಷರಾದ ಸಿದ್ದಪ್ಪಾಜಿ ವಿಶ್ವಕರ್ಮ, ಒಬಿಸಿ ನಗರ ಕಾರ್ಯದರ್ಶಿ ಜೆ ರವಿಕುಮಾರ್ ಕುಂಬಾರ, ದೇವರಾಜ ಬ್ಲಾಕ್ ಅಧ್ಯಕ್ಷರಾದ ವೆಂಕಟೇಶ್ ಗಾಣಿಗ, ಒಬಿಸಿ ಉಪಾಧ್ಯಕ್ಷರಾದ ಮಹೇಶ್ ಮಡಿವಾಳ, ವಿಶ್ವಕರ್ಮ ಸಮಾಜದ ಉಪಾಧ್ಯಕ್ಷರಾದ ಎಂಸಿ ಚಲವರಾಜು, ಕುಂಬಾರ ಸಮಾಜದ ಉಪಾಧ್ಯಕ್ಷರಾದ ಪರಮೇಶ್, ವೆಂಕಟೇಶ್ ಮಡಿವಾಳ, ಶ್ರೀರಾಮ್ ಮಡಿವಾಳ, ಸಿದ್ದರಾಜು ಮಡಿವಾಳ, ಸುನಿಲ್ ಮಡಿವಾಳ, ಪುಟ್ಟಸ್ವಾಮಿ ಮಡಿವಾಳ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದು ಹರೀಶ್ ಗೌಡ ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು.
ಹರೀಶ್ ಗೌಡ್ರದ್ದು, ಮಾನ್ಯ ಶಾಸಕರಾದಂಥ ಹರೀಶ್ ಗೌಡ್ರದ್ದು ಬರ್ತಡೇ ಇತ್ತು. ಆ ಬರ್ತಡೇಯನ್ನು ನಾವು ಎಲ್ಲರೂ ಸೇರಿ ವಿಭಿನ್ನವಾಗಿ ಒಂದು ಅನಾಥಾಶ್ರಮದಲ್ಲಿ ಮಕ್ಕಳುಗಳಿಗೆ ಒಂದು ಊಟ ಕೊಡುವಂಥ ಜೊತೆಗೆ ಒಂದು ಬುಕ್ಗಳನ್ನ ವಿತರಣೆ ಮಾಡುವಂಥ ಇದು, ಅದ್ರ ಜೊತೆಗೆ ನಾವು ಹರೀಶ್ ಗೌಡರ ಹುಟ್ಟುಹಬ್ಬವನ್ನು ವಿಭಿನ್ನವಾಗಿ ಆಚರಣೆ ಮಾಡೋಣ ಅಂತ ಮೇಟುಗಳಲ್ಲಿರುವಂತಹ ಒಂದು ಆಶಾದಾಯಕ ಅನಾಥಾಶ್ರಮದಲ್ಲಿ ಇವತ್ತು ಅದ್ದೂರಿಯಾಗಿ ಏರ್ಪಡಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಾಯಿತು. ಹಾಗಾಗಿ ಹರೀಶ್ ಗೌಡರು, ಸನ್ಮಾನ್ಯ ಹರೀಶ್ ಗೌಡರು ಕೂಡ ಈ ಕಾರ್ಯಕ್ರಮಕ್ಕೆ ನಮಗೆ ಸಪೋರ್ಟ್ ಮಾಡಿ ಈ ಭಾಗದಲ್ಲಿ ಕಾಯಕ ಸಮಾಜ, ಮಡವಾಳ ಸಮಾಜ ಆಗಿರ್ಬೋದು, ವಿಶ್ವಕರ್ಮ ಸಮಾಜ ಆಗಿರ್ಬೋದು, ಕುಂಬಾರ ಸಮಾಜ ಆಗಿರ್ಬೋದು, ಸವಿತಾ ಸಮಾಜ ಆಗಿರ್ಬೋದು, ಉಪ್ಪಾರ ಸಮಾಜ ಆಗಿರ್ಬೋದು, ಗಾಣಿಗ ಸಮಾಜದ ಆಗಿರ್ಬೋದು, ಎಲ್ಲ ಕಾಯಕ ಸಮಾಜದ ಜೊತೆಗೆ OBC ಹಿಂದುಳಿದ ವರ್ಗದವರ ಜೊತೆಗೆ ಅವರು ಬಹಳ ಒಂದು ಒಡನಾಟನ ಇಟ್ಕೊಂಡಿರೋದ್ರಿಂದ ನಮ್ಮಂಥವ್ರಿಗೆಲ್ಲ ಒಂದು ಒಂದು ಏನು ಹೇಳಕ್ ಬರುತ್ತೆ ಅಂತಂದ್ರೆ ಎಲ್ಲರೂ ಒಂದು ಒಂದು ಆಶಾದಾಯಕವಾಗಿ ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮ ಕೆಲಸಗಳನ್ನ ಅವರು ಅಚ್ಚುಕಟ್ಟಾಗಿ ನಮ್ದು ಏನೇ ಸಮಸ್ಯೆಗಳನ್ನ ನಿಭಾಯಿಸ್ಕೊಡ್ತಾರೆ, ನಿಭಾಯಿಸಿ ಅದನ್ನ ಯಶಸ್ವಿಯಾಗಿ ಕೆಲಸಗಳನ್ನ ಮಾಡಿಕೊಡ್ತಾರೆ. ಆ ಉದ್ದೇಶದಿಂದ ನಾವು ಇವತ್ತು ಹರೀಶ್ ಗೌಡ್ರ ಜೊತೆ ನಾವು ಈ ಕಾರ್ಯಕ್ರಮವನ್ನ ಮಾಡಲಿಕ್ಕೆ ಸಾಧ್ಯತೆ.
ಅಧಿಕಾರ ಇಲ್ಲದೆ ಆದಾಗ ಫಸ್ಟ್ ನೀವೇ ಪ್ರೆಸ್ ಮೀಟ್ ಮಾಡಿದ್ದು, ಅವ್ರಿಗೆ ಟಿಕೆಟ್ ಕೊಡಬೇಕು, ಹಿಂಗೆಲ್ಲ ಗೆಲ್ಲಿಸ್ಬೇಕು ಅಂತ. ಈಗ ಅವ್ರು ಗೆದ್ದಿದ್ದಾರೆ, ನಿಮ್ಗೆ ಏನು ಸ್ಪಂದಿಸ್ತಾ ಇದಾರ? ನಿಮ್ಮ ಬೇಡಿಕೆಗಳೇನು?
ಬೇಡಿಕೆಗಳು, ನಮ್ಮ ಬೇಡಿಕೆಗಳು ಇಲ್ಲಿ ನಾನು ವಿಶ್ವಕರ್ಮ ಸಮಾಜದವನಾಗಿದ್ಕೊಂಡು ಒಂದು ನಮಗೆ ಸಮುದಾಯ ಭವನಕ್ಕೆ ಒಂದು ಜಾಗವನ್ನ ನೀವು ಗುರುತು ಮಾಡಿಕೊಡಿ ಅಂತ ಕೇಳಿದ್ವಿ. ಅದಕ್ಕೆ ಅವರು ಮೊದಲಿಂದನೂ ಅದೇ ಅದೇ ನಮ್ಮ ಸಮಾಜದ ಮೇಲೆ ಒಂದು ಅಪಾರವಾದಂಥ ಒಂದು ಗೌರವವನ್ನು ಇಟ್ಕೊಂಡಿದ್ದಾರೆ. ಇಲ್ಲ, ಖಂಡಿತವಾಗಿ ಈಗ ಇದನ್ನ ನಾನು MLA ಆದ ಮೇಲೆ ನಿಮ್ಗಳಿಗೆ ಒಂದು ಸಮುದಾಯ ಭವನಕ್ಕೆ ಏನೋ ಒಂದು ಸೈಟ್ನ CA site ಆಗಿರ್ಬೋದು ಅಥವಾ ಗೌರ್ಮೆಂಟ್ ಯಾವ್ದಾದ್ರು ಒಂದು ಸೈಟ್ನ ನಾನು ಮಂಜೂರು ಮಾಡಿಕೊಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. ನನಗೆ ಕೊಡೋದ್ರ ಜೊತೆಗೆ ವಿಶ್ವಕರ್ಮ ಸಮುದಾಯ ಅನ್ನೋದು ಒಂದೇ ಅಲ್ಲ, ಕಾಯಕ ಸಮುದಾಯಗಳು ಎಷ್ಟೋ ಸಮುದಾಯಗಳವೆ, ಅದೆಲ್ಲರಿಗೂ ಅವ್ರಿಗೂ ಕೂಡ ಇದೇ ರೀತಿ ಬೆಂಬಲಿಸ್ತಾರೆ. ಆಮೇಲೆ ನಾವುಗಳೆಲ್ಲ ಹೋದ್ರೆ ನೇರವಾಗಿ ನಮಗೆ ಕೈ ಸಿಗುವಂತ ನಾಯಕರು. ನಾವು ಸಲೀಸು 12 ಗಂಟೆ ರಾತ್ರಿ ಫೋನ್ ಮಾಡಿ ನಮ್ಮ ಸಮಸ್ಯೆಗಳನ್ನ ಹೇಳ್ಕೋಬೇಕು ಅಂತಂದ್ರೆ ಯಾರು ಅಷ್ಟು ಸುಲಭವಾಗಿ ನಮ್ಮನ್ನ ಮನೆ ಹತ್ರ ಬಿಟ್ಕೊಳ್ಳಲ್ಲ. ಹಾಗಾಗಿ ಇವರು ನಮ್ಮ ಶಾಸಕರು 12 ಗಂಟೆ ರಾತ್ರಿ ಫೋನ್ ಮಾಡಿದ್ರು ನಮ್ಮನ್ನು ಸ್ಪಂದಿಸ್ತಾರೆ, ನಮ್ಮ ಸಮಸ್ಯೆಗಳನ್ನ ಕೇಳ್ತಾರೆ, ಕೇಳಿ ನಮ್ಮನ್ನು ಬಗೆಹರಿಸ್ಕೊಡುವಂಥ ಕೆಲಸನ ಮಾಡ್ತಾರೆ. ಅದು ನಾನು ಕಣ್ಣಾರೆ ನೋಡಿದ್ದೀನಿ, ಹತ್ತಿರದಿಂದ ನಾನು ಕೆಲಸನೂ ಮಾಡಿಸ್ಕೊಂಡಿದ್ದೀನಿ. ನನ್ನ ಹೆಸರು ಸಿದ್ದಪ್ಪಾಜಿ ವಿಶ್ವಕರ್ಮ ಅಂತೇಳಿ. ನಾನು OBC Indira Gandhi block ಅಧ್ಯಕ್ಷರಾಗಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ. ಜೊತೆಗೆ ಅಖಿಲ KARNATAKA ವಿಶ್ವಕರ್ಮ ಸಮಾಜದ mysuru ಜಿಲ್ಲಾ ಉಸ್ತುವಾರಿಯಾಗಿ ಕೆಲಸವನ್ನು ಮಾಡ್ತಾ ಇದ್ದೇನೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.